ನಿನ್ನೆ ಮಂಗಳೂರಿನ ಅಡ್ಯಾರ್ ಎನ್ಆರ್ಸಿ ಗ್ರೌಂಡ್ನಲ್ಲಿ ನಡೆದ ಸುನ್ನಿ ಯುವಜನ ಸಂಘದ ಮಹಾಸಮ್ಮೇಳನದಲ್ಲಿ ಸರ್ಕಾರಕ್ಕೆ ಹಲವು ಬೇಡಿಕೆಗಳನ್ನು ಸಲ್ಲಿಸಲಾಗಿದೆ. ಪ್ರಮುಖವಾಗಿ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಜಾರಿಗೆ ತಂದಿರುವ ಹಿಜಾಬ್ ಹಾಗೂ ಟೋಬಿಯಲ್ಲಿ ನಾಲ್ಕು ಶೇಕಡ ಮೀಸಲಾತಿಯ ವಿಚಾರ ಪ್ರಸ್ತಾಪವಾಗಿದೆ. ನಿನ್ನೆ ಮಂಗಳೂರಿನ ಅಡ್ಯಾರ್ ಎನ್ಆರ್ಸಿ ಮೈದಾನದಲ್ಲಿ ನಡೆದ ಎಸ್ವೈಎಸ್ನ ಮೂವತ್ತನೇ ಸಮ್ಮೇಳನಕ್ಕೆ ಸಾವಿರಾರು ಕಾರ್ಯಕರ್ತರು ಆಗಮಿಸಿದ್ದಾರೆ. ಈ ಸಮ್ಮೇಳನದಲ್ಲಿ ಹಕ್ಕೊತ್ತಾಯ ಭಾಷಣ ಮಾಡಿದ ಕರ್ನಾಟಕ ವಕ್ಫ್ ಬೋರ್ಡ್ನ ಮಾಜಿ ಅಧ್ಯಕ್ಷ ಮೌಲನಾ ಶಾಫಿ ಸಾ ಅದಿ ಅವರು ಹಿಜಾಬ್ ನಿಯಮವನ್ನು ಹಿಂಪಡೆಯುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಸಮ್ಮೇಳನದ ಸಮಾರೋಪ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಡಿಕೆ ಶಿವಕುಮಾರ್ ಅವರಿಗೆ ಹಕ್ಕೊತ್ತಾಯದ ಮೂಲಕ ತಮ್ಮ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿದ್ದಾರೆ. ಹಿಜಾಬ್ ನಿಯಮ ವಾಪಸ್, ಟುಬಿಯಲ್ಲಿ ನಾಲ್ಕು ಶೇಕಡ ಮೀಸಲಾತಿ ಹಿಂದಕ್ಕೆ, ಎರಡು ಸಾವಿರದ ಹದಿಮೂರರ ಜನಗಣತಿ ವರದಿ ಬಿಡುಗಡೆ, ಸಿಎಎ ಗಲಾಟೆಯಲ್ಲಿ ಮಡಿದವರಿಗೆ ಪರಿಹಾರ ಹಾಗೂ ಕೇಸು ವಾಪಸ್ ಹಾಗೂ ಚಿಕ್ಕಮಗಳೂರಿನ ಬಾಬಾ ಬುಡನ್ಗಿರಿಯ ವಿಚಾರಗಳನ್ನು ಶಾಫಿ ಸಾ ಅದಿ ಪ್ರಸ್ತಾಪಿಸಿದ್ದಾರೆ. ನಡೆದ ಸುನ್ನಿ ಯುವಜನ ಸಂಘದ ಮಹಾಸಮ್ಮೇಳನಕ್ಕೆ ಕಳೆದ ಒಂದು ವರ್ಷದಿಂದ ಅಭಿಯಾನ ನಡೆಸಲಾಗಿದ್ದು, ಅಭಿಯಾನವನ್ನ ಶಿವಮೊಗ್ಗ ಜಿಲ್ಲೆಯಿಂದ ಆರಂಭಿಸಲಾಗಿತ್ತು.
ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿದ್ದಾರೆ. ಕಟ್ಟುವಂತಹ ಸಂಕಲ್ಪಕ್ಕೆ ಮೌಲಾನಾ ಕಾಂತಪುರ ಮುಸ್ತಾ ಲಕ್ಷಾಂತರ ಮನುಷ್ಯರು ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ. ಕೇವಲ ಶಿಕ್ಷಣ ಮಾತ್ರವಲ್ಲ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ನಿರ್ಗತಿಕರ ನಿರ್ಧನರ ಏಳಿಗೆಯಲ್ಲಿ ಅವರು ಮಾಡಿರುವಂತಹ ಸೇವೆಗಳನ್ನು ಜಗತ್ತು ಗುರುತಿಸಿದೆ. ಈ ಸ್ಥಾನವನ್ನು ಪಡೆದಿದ್ದಾರೆ. ಅಂತಹ ಉಸ್ತಾದರವರು ಸ್ವಲ್ಪ ಮಟ್ಟದ ಆರೋಗ್ಯದ ಸಮಸ್ಯೆಗಳಿರುವಾಗಲೂ ಕೂಡ ಈ ಸಮುದಾಯದ ಸಮುದ್ಧಾರಕ್ಕಾಗಿ ಅಭ್ಯುದಯದ ಕನಸುಗಳನ್ನು ಕಟ್ಟಿಕೊಡುತ್ತಾ ಇದ್ದಾರೆ. ನಾನು ಸುದೀರ್ಘವಾಗಿ ಮಾತನಾಡುವುದಿಲ್ಲ. ಎಸ್‌ವೈಎಸ್ ಈ ಮೂವತ್ತನೇ ವಾರ್ಷಿಕ ಸಮ್ಮೇಳನದಲ್ಲಿ ಇಲ್ಲಿ ಒಂದು ಶಕ್ತಿಯಾಗಿದ್ದಾರೆ. ಒಂಬತ್ತು ವರ್ಷಗಳ ಹಿಂದೆ
ಈ ಸಮ್ಮೇಳನದಲ್ಲಿ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಸ್‌ವೈಎಸ್ ಸಮ್ಮೇಳನದ ಠರಾವು. ಪದವಿ ಪೂರ್ವ ಕಾಲೇಜುಗಳಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ವಸ್ತ್ರ ಸಂಹಿತೆ ಹೆಸರಲ್ಲಿ ಹಿಜಾಬ್ ನಿಷೇಧ ಮಾಡಿರುವ ಕಳೆದ ಸರ್ಕಾರದ ಆದೇಶವನ್ನು ತಕ್ಷಣ ಹಿಂಪಡೆಯಲು ಅಗತ್ಯವಾದ ಕಾನೂನು ಕ್ರಮಗಳನ್ನು ಕೈಗೊಳ್ಳುವುದು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಕ್ಷೇತ್ರಗಳಲ್ಲಿ ತೀವ್ರವಾಗಿ ಹಿಂದುಳಿದಿರುವ ಮುಸ್ಲಿಂ ಸಮುದಾಯವನ್ನು ಅಭಿವೃದ್ಧಿ ಪಥಕ್ಕೆ ತರಲು ರಾಜ್ಯ ಸರ್ಕಾರವು ಮೀಸಲಾತಿ ಪ್ರಮಾಣವನ್ನು ಈಗಿರುವ ಶೇಕಡ ನಾಲ್ಕರಿಂದ ಏಳಕ್ಕೆ ಏರಿಸುವುದು. ಅಲ್ಲದೆ ಇಪ್ಪತ್ತೆಂಟು ಟೂ ಬಿ ಮೀಸಲಾತಿಯಲ್ಲಿ ಮುಸ್ಲಿಮರಿಗೆ ಇರುವ ನಾಲ್ಕು ಶೇಕಡವನ್ನು ಹಿಂಪಡೆದ ಕಳೆದ ಸರ್ಕಾರದ ವಿವಾದಿತ ಆದೇಶವನ್ನು ವಾಪಸು ಪಡೆಯುವ ಮೂಲಕ ಮುಸ್ಲಿಂ ಸಮುದಾಯದ, ಅದರಲ್ಲೂ ವಿದ್ಯಾರ್ಥಿಗಳು ಅನುಭವಿಸುವ ಕಾನೂನಾತ್ಮಕ ಸಂಘರ್ಷದಿಂದ ಪಾರು ಮಾಡೋದು. ಎರಡು ಸಾವಿರದ ಹದಿನೈದರಲ್ಲಿ ಅಂದಿನ ಸಿದ್ದರಾಮಯ್ಯ ಸರ್ಕಾರ ಜಾತಿ ಜನಗಣತಿ ವರದಿಯನ್ನು ತಯಾರಿಸಲು ಅಂದಿನ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಆದೇಶ ನೀಡಿತು. ವರದಿ ಸಂಪೂರ್ಣಗೊಳಿಸಿ ವರ್ಷಗಳು ಕಳೆದರೂ ಈ ತನಕ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿಲ್ಲ. ಆದುದರಿಂದ ಸರ್ಕಾರಕ್ಕೆ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲು ಆಯೋಗಕ್ಕೆ ಶಿಫಾರಸು ಮಾಡಿ ಈ ವರದಿಯನ್ನು ತಕ್ಷಣ ಬಿಡುಗಡೆಗೊಳಿಸುವುದು.
ಮಂಗಳೂರು ಗೋಲಿಬಾರಿನಲ್ಲಿ ಮೃತರಾದ ಇಬ್ಬರು ಅಮಾಯಕರ ಕುಟುಂಬಕ್ಕೆ ಇನ್ನೂ ಪರಿಹಾರ ದೊರೆತಿಲ್ಲ. ಮಾನವೀಯ ದೃಷ್ಟಿಯಲ್ಲಿ ಸದರಿ ಕುಟುಂಬಕ್ಕೆ ಗರಿಷ್ಠ ಪರಿಹಾರ ನೀಡುವುದು. ಅಲ್ಲದೆ ಸದರಿ ಘಟನೆಗೆ ಸಂಬಂಧಿಸಿದಂತೆ ನೂರಾರು ಅಮಾಯಕ ಯುವಕರ ಮೇಲೆ ಹತ್ತಾರು ಸುಳ್ಳು ಕೇಸುಗಳನ್ನು ಹಾಕಲಾಗಿದ್ದು, ವರ್ಷಗಳಿಂದ ಅಲೆದಾಡಿ ಕೋರ್ಟು ಕಚೇರಿಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. ಇದರಿಂದಾಗಿ ಆ ಬಡ ಕುಟುಂಬಗಳ ಸ್ಥಿತಿ ಚಿಂತಾಜನಕವಾಗಿದೆ. ಸರ್ಕಾರ ಈ ಕೇಸುಗಳನ್ನು ವಾಪಸ್ ಪಡೆಯಲು ಅಗತ್ಯವಾದ ಕಾನೂನು ಕ್ರಮ ಕ್ರಮಗಳನ್ನು ಕೈಗೊಳ್ಳುವುದು.